ಬಂಧುಗಳೇ, ನಾನೀಗ ಕತ್ರಿಮಲೆಯಲ್ಲಿದ್ದೇನೆ. ಸೊ ಈ ಒಂದು ಕತ್ರಿಮಲೆ ಮೇಲ್ಭಾಗದಲ್ಲಿ ಕುಳಿತುಕೊಂಡು ಸೊ ಇಲ್ಲಿ ಮಲೆ ಮಹದೇಶ್ವರರ ಪವಾಡ ಮೇರದ ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯವನ್ನ ನೀಡ್ತೀನಿ. ಸೊ ಒಂದ್ ಕಡೆಯಿಂದ ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ತೇನೆ. ಯಾಕೆಂದ್ರೆ ನಾವು ಕೆಲವೊಂದು ಮಲೆಗಳಿಗೆ ಹೋಗಿದ್ದೀವಿ, ಕೆಲವೊಂದು ಮಲೆಗಳಿಗೆ ಹೋಗಲು ಸಾಧ್ಯವಾಗಿಲ್ಲ. ಆದ್ದರಿಂದ ಇಲ್ಲಿಂದನೇ ದರ್ಶನ ಭಾಗ್ಯವನ್ನ ನೀಡ್ತಾ ಇದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಇದುವೇ ಪಾಲುಮಲೆ. ಸೊ ಇದು ಈ ತುಟ್ಟ ತುದಿ ಇದೆ ನೋಡಿ, ಇದು ಪಾಲುಮಲೆ ಪವಾಡ ಪುಣ್ಯಕ್ಷೇತ್ರ. ಸೊ ಈಗಾಗಲೇ ನಾವು ಭೇಟಿಯನ್ನ ನೀಡಿರ್ತೀವಿ. ಹಾಗೆ ಈ ಭಾಗವಾಗಿ ಬಂದ್ರೆ ಇದುವೇ ದೇವರ ಮಲೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಇಲ್ಲಿ ಒಂದಷ್ಟು ಆ ಏನು ಮನೆಗಳು ಕಾಣಿಸ್ತಾ ಇದೆ. ಸೊ ಇದು ದೇವರ ಮಲೆ. ಈಗಾಗಲೇ ದೇವರ ಮಲೆಗೆ ಭೇಟಿಯನ್ನು ನೀಡಿದ್ದೀವಿ. ಹಾಗೆ ಈ ಭಾಗವಾಗಿ ಬಂದ್ರೆ ಮಂಜುಮಲೆ ಇದೆ. ಸೊ ಮಂಜುಮಲೆ ಮುಚ್ಚೋಗಿದೆ. ಸೊ ಮಂಜುಮಲೆ ಕಾಣಿಸ್ತಾ ಐತೆ ಇಲ್ಲಿ. ಹಾಗೆ ಈ ಭಾಗವಾಗಿ ಬಂದ್ರೆ ಬರಗುಮಲೆ. ಸೊ ಇದು ಬರಗುಮಲೆ ನೋಡಿ, ಇಲ್ಲಿ ಕಾಣಿಸ್ತಾ ಐತೆ ನೋಡಿ ಬರಗುಮಲೆ. ಇದುವೇ ಪಡಗಲು ಮಹದೇಶ್ವರ ಮಲೆ ನೋಡಿ, ಪಕ್ಕದಲ್ಲಿದೆ, ಇಲ್ಲೊಂದು ಊರಿದೆ ನೋಡಿ. ಸೊ ಇದು ಪಡಗಲು ಮಹದೇಶ್ವರ ಮಲೆ. ಹಾಗೆ ಸ್ವಲ್ಪ ಬಂದ್ರೆ ಮುಂದಕ್ಕೆ ಊಜುಮಲೆ ನೋಡಿ, ಇಲ್ಲಿ ಊಜುಮಲೆ ಸಿಗುತ್ತೆ. ಗಾಳಿ ಬರ್ತಾ ತುಂಬಾ ಬೀಸ್ತಾ ಇದೆ, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಏನೋ ಗೊತ್ತಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ನೋಡಿ, ಇದು ಊಜುಮಲೆ. ಹಾಗೇ ಸ್ವಲ್ಪ ಈ ತ ಈ ಭಾಗ ಬಂದ್ರೆ ಇದು ಬೋಧುಮಲೆ. ಬೋಧುಮಲೆ ನೆನ್ಪಿಟ್ಕೊಳ್ಳಿ ಬಂಧುಗಳೇ, ಇದುವೇ ಬೋಧುಮಲೆ. ಹಾಗೇ ಸ್ವಲ್ಪ ಈ ಭಾಗ ಬಂದ್ರೆ ಸೊ ಇದು ಬಾರ್ಡರ್ ಬಾರ್ಡರ್ ಇದೆ ಇಲ್ಲಿ ಕೆಳಗಡೆ ನಮ್ಮ ತಮಿಳುನಾಡು ಕರ್ನಾಟಕ ಬಾರ್ಡರ್ ಇದೆ. ಈಗ ನಾವು ತಮಿಳುನಾಡಲ್ಲಿ ಕೂರ್ತಿದೀವಿ. ಸೊ ಇದುವೇ ಆನುಮಲೆ. ಆನುಮಲೆ ಆನುಮಲೆ ಪವಾಡ ಪುಣ್ಯಕ್ಷೇತ್ರ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಸ್ವಲ್ಪ ಮುಂದೆ ಬಂದ್ರೆ ಸಂಕಮ್ಮ ಮಲೆ, ಸಂಕಮ್ಮ ಮಲೆ. ಹಾಗೆ ಅದ್ರ ಪಕ್ಕದಲ್ಲೇ ಆ ಪಾದತಾರೆ ಅಂದ್ರೆ ಗುಂಜುಮಲೆ, ಗುಂಜುಮಲೆ ದರ್ಶನ ಸಿಗ್ತಾ ಐತೆ. ಹಾಗೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ನಮ್ಗೆ ಕಾರಯ್ಯ ಬಿಲ್ಲಯ್ಯ ಮಲೆ, ಹಾಗೆ ಆ ಅದರಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಎದುರು ಮಲೆ, ಹಾಗೆ ನಡುಮಲೆ ಮಹದೇಶ್ವರರ ಮಲೆ. ಸೊ ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ರೆ ಮಲೆ ಮಹದೇಶ್ವರ ನಡುಮಲೆ ಸಿಗುತ್ತೆ. ಹಾಗೆ ಈ ಭಾಗವಾಗಿ ಬಂದ್ರೆ ನಮ್ಗೆ ಕೊಂಗಾಡಿ ಮಲೆ ಸಹ ಸಿಗುತ್ತೆ. ಈಗಾಗಲೇ ನಾನು ತೋರ್ಪಡಿಸಿದ್ದೀನಿ, ಮಂಜುಮಲೆ ಸಮೀಪದಲ್ಲಿ ಕೊಂಗಾಡಿ ಮಲೆ ಇದೆ. ಸೊ ಕೊಂಗಾಡಿ ಮಲೆಯಿಂದ ಮುಂದಕ್ಕೆ ಕಮರಾಯನ ಬೋಳಿ ಹಾಕೊಂಡು ಕಂಬೇಶ್ವರ ಮಲೆ ಇದೆ. ಸೊ ಅದರಿಂದ ಸ್ವಲ್ಪ ಹಾಗೆ ಹೋದ್ರೆ ಶ್ರವಣ ಮಲೆ ಇದೆ. ಶ್ರವಣಾಸುರನನ್ನು ಸಂಹಾರ ಮಾಡಿ ಮಲೆ ಮಹದೇಶ್ವರರು ಈ ಒಂದು ಕೊಂಗಾಡಿ ಮಾರ್ಗವಾಗಿ ನೋಡಿ, ಈ ಒಂದು ದೇವರ ಮನೆ ಮಾರ್ಗವಾಗಿ, ಹಾಗೆ ಆ ಬರಗುಮಲೆ ಮಾರ್ಗವಾಗಿ ಆ ಏನೋ ಈ ಒಂದು ಪಡಗಲ ಮಹದೇಶ್ವರ ಮಲೆ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪವಾಡವನ್ನ ಮೆರೆದು, ಹಾಗೆ ಕತ್ರಿಮಲೆ ಪುಣ್ಯಕ್ಷೇತ್ರದಲ್ಲಿ ಪವಾಡವನ್ನ ಮೆರೆದು, ಹಾಗೆ ಆ ಬೋಧುಮಲೆಯಲ್ಲಿ ಸಹ ಪವಾಡವನ್ನ ಮೆರೆದು, ಪಾಲುಮಲೆಯಲ್ಲೂ ಸಹ ಪವಾಡವನ್ನ ಮೆರೆದು ನೋಡಿ ಎಪ್ಪತ್ತೇಳು ಮಲೆಯ ಒಡೆಯ ಮಲೆ ಮಹದೇಶ್ವರನ ಪುಣ್ಯಕ್ಷೇತ್ರಗಳ ದರ್ಶನ ಭಾಗ್ಯವನ್ನ ಈ ವಿಡಿಯೋ ಮೂಲಕ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ಸುತ್ತಮುತ್ತ ಸುತ್ತುವರೆದ ಪ್ರದೇಶದಲ್ಲಿ ನಾನು ಮಾಹಿತಿಯನ್ನ ನೀಡಿರ್ತೀನಿ ಬಂಧುಗಳೇ. ಇದೆಲ್ಲ ಎಪ್ಪತ್ತೇಳು ಮಲೆಯನ ಒಡೆಯನ ಒಂದು ದರ್ಶನ, ಎಪ್ಪತ್ತೇಳು ಮಲೆ ಮಹದೇಶ್ವರನ ಎಪ್ಪತ್ತೇಳು ಮಲೆಗಳ ದರ್ಶನ ಭಾಗ್ಯವನ್ನ ಪಡೆದು ಭಕ್ತಾದಿಗಳು ಪುನೀತರಾಗಿ ಈಗಾಗಲೇ ನಾನು ಸಾಕಷ್ಟು ಮಲೆಗಳಿಗೆ ಭೇಟಿಯನ್ನ ನೀಡಿದ್ದೇನೆ. ಸೊ ವಿಡಿಯೋ ಲಿಸ್ಟ್ ನ ಮೂಲಕ ಮಾಹಿತಿಗಳನ್ನ ಪಡೆಯಿರಿ. ಈಗ ಇತ್ತೀಚೆಗೆ ನಮ್ಮ ಕರ್ನಾಟಕ ಭಾಗವಾಗಿ ಸಂಕಮ್ಮ ಮಲೆ, ಪಾದಧಾರೆ ಮಲೆ ಮತ್ತು ಆ, ಕಂಬದ ಮಲೆ ಹಾಗೆ ಆನಮಲೆ ಈ ಒಂದು ಪುಣ್ಯಕ್ಷೇತ್ರಗಳಿಗೆ ಪ್ರವೇಶ ನೀಡ್ತಾ ಇಲ್ಲ. ಸೊ ಆದ್ದರಿಂದ ನಾವೀಗ ಕತ್ರಿಮಲೆ, ತಮಿಳುನಾಡಿನಲ್ಲಿರ್ತಕ್ಕಂಥ ಕತ್ರಿಮಲೆಗೆ ಆಗಮಿಸಿದ್ದೀವಿ. ಮುಂದಿನ ದಿವಸ ಪಡಗಲ ಮಹದೇಶ್ವರ ಮಲೆಯ ದರ್ಶನ ಭಾಗ್ಯವನ್ನ ನೀಡ್ತೀವಿ ಬಂಧುಗಳೇ, ದರ್ಶನ ಭಾಗ್ಯವನ್ನ ನೀಡ್ತೀನಿ. ಸೊ ರಾಜಕೀಯದವರೆಲ್ಲ ಕಿರ್ಚ್ಕೊಂಡ್ ಕಿರ್ಚ್ಕೊಂಡ್ ಹೇಳ್ತಾರೆ, ಅವರು ಏನ್ ಸಂದೇಶ ಕೊಡ್ತಾರೆ ಏನ್ ಮಾಡ್ತಾರೆ ನಮ್ಗಂತೂ ಗೊತ್ತಿಲ್ಲ, ಅದನ್ನ ನೀವು ನೋಡಿದ್ದೀರಾ. ಸೊ ನಾನು ಕಿರ್ಚ್ಕೊಂಡ್ ಹೇಳೋದ್ರಲ್ಲಿ ಒಂದು ಸಂದೇಶ ಇರ್ತದೆ. ಸೊ ಸ್ವಾಮಿಯವರ ದರ್ಶನ ಇರ್ತದೆ. ಈ ಭೂಮಿಲಿ ಈ ಜನ್ಮದಲ್ಲಿ ಏನೇನು ಇಲ್ಲ, ನಮ್ಗೆ ಶಾಶ್ವತವಾಗಿ ನಮ್ ಜೊತೆ ಬರ್ತಕ್ಕಂಥದ್ದು ಇಂತಹ ರಮಣೀಯವಾದ ದೃಶ್ಯಗಳು, ಇಂತಹ ಸುಂದರವಾದ ತಾಣಗಳು. ಇದನ್ನು ಹೊರತುಪಡಿಸಿದ್ರೆ ನಿಮ್ಮ ಹಣ, ಆಸ್ತಿ, ಅಂತಸ್ತು ಯಾವುದು ಸಹ ನಮ್ ಜೊತೆ ಬರಲ್ಲ ಬಂಧುಗಳೇ. ಧನ್ಯವಾದಗಳು. ಉಗೇ ಮಹದೇಶ್ವರ.